ನಮ್ಮ ವಿಶೇಷ ವ್ಯಕ್ತಿ ಇದ್ದಾರೆ ಹೋದಲ್ಲೆಲ್ಲ ಆವಾಜ್ ಹಾಕ್ತಾ ಇರ್ತಾರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು ಅವರ ಧ್ವನಿಯಿಂದಲೇ ಅಥವಾ ಅವರು ಪಂಚ್ ಡೈಲಾಗ್ ಗಳನ್ನ ಕೊಡ್ತಾ ಸಿನಿಮಾಗಳನ್ನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆಗಿ ಜನರಿಗೆ ತಲುಪುವ ರೀತಿಯಲ್ಲಿ ಮಾಡ್ತಾರೆ ನಮ್ಮ ಶಿವನ ಜೊತೆಯಾಗಿ ಇದೀಗ ಬರ್ತಾ ಇದ್ದಾರೆ ನಮ್ಮೆಲ್ಲರ ಪ್ರೀತಿಯ ನವಾಜ್ ಅವರು ದಯವಿಟ್ಟು ಬರ್ಬೇಕು ನವಾಜ್ ಹಾಯ್ ನವಾಜ್ ಹೇಗಿದ್ದೀರಾ ாஸ்தி பக்கம் ஜோஸ் மீடிய இல்லை ಎಲ್ಲರಿಗೂ ನೆನಪಿರುತ್ತೆ ಕುಣಿಗಲ್ಲು ಕುದುರೆ ಅಂದ್ರೆ ಎಲ್ಲರಿಗೂ ಬರುತ್ತೆ ಕುಣಿಗಲ್ಲು ಅದೇ ತರ ಕನ್ನಡ ಇಂಡಸ್ಟ್ರಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರ್ಗು ಬರುತ್ತೆ ಭೈರತಿ ರಣಗಲ್ಲು ಕ್ರಿಕೆಟ್ ಅಲ್ಲಿ ಔಟ್ ಮಾಡಬೇಕಂದ್ರೆ ಹಿಡಿತಾರೆ ಕ್ಯಾಚ್ ಕ್ರಿಕೆಟ್ ಅಲ್ಲಿ ಔಟ್ ಮಾಡಬೇಕಂದ್ರೆ ಹಿಡಿತಾರೆ ಯಾರು ಮಾಡಿಲ್ಲ ಮ್ಯಾಚ್ ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಆಗ್ತಾರೆ ರಿಂಗು ಎಂಗೇಜ್ಮೆಂಟ್ ಆಗ್ದಾಗ ಆಗ್ತಾರೆ ಕೈಗೆ ರಿಂಗು ಡ್ಯಾನ್ಸ್ ಅಲ್ಲಿ ಆಕ್ಟಿಂಗ್ ಅಲ್ಲಿ ನಮ್ ಶಿವಣ್ಣ ಯಾವ ತಿಳಿ ತಿಂಗು ಒಂದೇ ಒಂದು ಬೈರತ್ರ ಬರ್ತಿದೆ ಹಂಗೆ ಫೈರ್ ಫ್ಲೈ ಬರ್ತಿದೆ ತಲೆ ಕೂದಲು ಹೋಯ್ತಾದ್ರೆ ತಲೆಗೆ ಹಾಕ್ತಾರೆ ಡೈ ತಲೆ ಕೂದಲು ಹೋಯ್ತಾ ಇದ್ರೆ ತಲೆ ತಲೆ ಕೂದಲು ಹೋಯ್ತಾ ತಲೆಗೆ ಹಾಕ್ತಾರೆ ಡೈ ತಲೆ ಕೂದಲು ಹೋಯ್ತಾ ತಲೆಗೆ ಹಾಕ್ತಾರೆ ಡೈ ಕನ್ನಡಿಗರ ಮನಸ್ಸನ್ನ ಗೆಲ್ಲಕ್ ಬರ್ತಿದೆ ಅದೇ ಫೈರ್ ಫ್ಲೈ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನಮ್ ಕನ್ನಡಿಗರು ಕೈಯಿ ನಮ್ ಕನ್ನಡಿಗರು ಕೈ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಾಸ್ಟರ್ ಬಿಡ್ತೀನಿ ಎಷ್ಟು ಜನ ಇವತ್ತಿರವರೆಗೂ ಊಟ ಈ ದೊಡ್ಡ ಮನೆಯಿಂದ ಎಲ್ಲರಿಗೂ ಸರಿ ಒಂದೇ ಮಾತು ಹೇಳ್ಬಿಡ್ತೀನಿ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡಬೇಕು ನಮ್ ನಿವೇದಿತ ಅಕ್ಕ

ಎಲ್ಲರೂ ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ನೋಡಿ ನಮ್ಮ ಶಿವಣ್ಣ ಮತ್ತೆ ಗೀತಾ ಅತಿಗೆ ಇದು ಜನ್ಮ ಜನ್ಮಗಳ ಜೋಡಿ ಜೈ ಕಣ್ಣ ಮತ್ತೆ ಜೈ ವಿಂಗ್ ಜೈ ದೊಡ್ ಎಲ್ಲರೂ ಬಂದ್ಬಿಟ್ಟು ಕನ್ನಡ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿ ಕನ್ನಡ ಸಿನಿಮಾ ಗೆಲ್ಸಿ ಕನ್ನಡ ಸಿನಿಮಾ ಬೆಳ್ಸಿ ಥ್ಯಾಂಕ್ ಯು ಸೋ ಸ್ವೀಟ್ ಆದ್ರೆ ನವಾಜ್ ಇಲ್ಲಿ ಅವ್ರದ ಯಾರು ನೀವು ಅನ್ನೋದು ಗೊತ್ತಾಗಿಲ್ಲ ಸಖತ್ ಆಗಿ ಪಂಚಿಂಗ್ ಹೇಳಿದ್ರಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಅಣ್ಣ నాక్తీ డ్రెస్సు నమ్మిన తర కారు మాడ కదు డ్రెస్ అమేజింగ్ శివణ అమేజింగ్ నవాజ్ థ్యాంక్ యూ థ్యాంక్ యూ సో మచ్ థ్యాంక్ యూ సో అమేజింగ్ థ్యాంక్ యూ థ్యాంక్ యూ సో మచ్